ಅಂದ್ರ
ಯಾರ?
ಅವ್ರ.
ಯಾರ?
ಸರ್ ಏನಂದ್ರ?
ಸರ್ ಏನಂದ್ರೆ ನಿಂಗೆ ಕೇಳ್ತಲ್ಲ.
ಏನಂದ್ರ?
ಕೋಳಿ ತೂಕ ಮಾಡ್ಬೇಕಂತ.
ಹ್ಮ್. ಎಲ್ಲ?
ಅಲ್ಲಿ ಫಾರ್ಮ್ನ್ಯಾಗ ಹೊಲ್ದಾಗ.
ಹಾ.
ಒಯ್ದಾರಂತ ಅವ್ರೇನ.
ಯ-
ಕೋಳಿ ಒಯ್ತಾರಂತ ಅಷ್ಟು.
ಎಲ್ಲ?
ಅವ್ರ ಊ ಅವ್ರ ಮನೆಗೆ ಒಯ್ತಾರಂತ.
ಬೇಕ.
ಏನು?
ಕೋಲ್ ಬೇಕ.
ಮತ್ತು ಅವ್ರು ಒಯ್ತಾರಂತ.
ಬೇಕ ನಂಗ.
ಮತ್ತು ಅವ್ರು ಒಯ್ತೀನಿ ಅಂದ್ರೆ ಏನು ಮಾಡೋದ?
ಬೇಕ.
ಅವ್ರಿಗೆ ಹೇಳ್ತಿ ಹಂಗಾರೆ ಫೋನ್ ಬೇಡ ಅಂತಂದ.
ಹಾ.
ಏನಂತ ಹೇಳ್ತಿ?
ಬೇಡ ಅಮ್ಮ.
ಬ್ಯಾಡ ಅನ್ಬೇಕಾ?
ಹ್ಮ್.
ಕೋಳಿ ನಿಂಗ ಬೇಕಾ?
ಹ್ಮ್.
ಅಷ್ಟು ನಿಂಗ ಬೇಕಾ?
ಹ್ಮ್.
ಹೌದನ?
ಹ್ಮ್. ಆಟಾಡಕ್ ಬೇಕು, ಎಟ್ಟೊಳಕ್ ಬೇಕು.
ಅವು ಅಷ್ಟು ಕೋಳಿ ಬೇಕಾ ನಿಂಗೆ?
ಹಾ.
ಒಂದಿಷ್ಟು ಕೋಳಿ ಕೊಡು ನಾಳೆ ಅವ್ರಿಗೆ.
ಆ?
ಅರ್ಧ ಕೋಳಿ ಕೊಡ್ನು, ಅರ್ಧ ಕೋಳಿ ನೀಡಕಂತಾಳ.
ಹಿಂಗ?
ಹ್ಞೂ.
ಹಿಂಗ್ ಹಿಂಗ್ ಕೊಟ್ಟು ಹಿಂಗ್ ಆಡ್ತೀನಿ, ಏನ್ ಅಷ್ಟ ಆಡ್ತೀನಿ.
ಅಲ್ಲ, ಒಂದಿಷ್ಟು ಕೋಳಿ ಅವ್ರು ಆಟ ಆಡಕ್ಕೆ ಹೋಗ್ಲಿ, ಒಂದಿಷ್ಟು ಕೋಳಿ ನೀ ಇಟ್ಕೊಳಕಂತ.
ಹಾ.
ಹಾಂ, ಮತ್ತು ಅವ್ರು ಅಷ್ಟು ಹೋದ್ರಂದ್ರೆ?
ಬೇಕು ನಂಗ ಅಷ್ಟು.
ಮತ್ತು ಫಾರ್ಮಿಗೆ ಹೋಗೋನಿ ಅಲ್ಲಿ.
ಹಾಲು ಕುಡಿಯಾಕ್ ಬೇಕು ನಾ.
ಅಲ್ಲ, ಮತ್ತು ನೀ ಇಲ್ಲಿ ಮನ್ಯಾಗ ಕುಂತ್ರ ಅವ್ರು ಅಲ್ಲಿ ಓದ್ಬಿಡ್ತಾರ, ನೀ ಹೊಲಕ್ಕೆ ಹೋಗ್ಬೇಕಿಲ್ಲ ಮತ್ತ?
ಹ್ಮ್.
ಹೋಗ್ ಮತ್ತ.
ನೀನು ಬಾ.
ನಾ ಡ್ಯೂಟಿ ಹೋಗ್ತೀನಿ. ಹಾಂ, ಮತ್ತು ನಾನು ಡ್ಯೂಟಿ ಹೋಗ್ತೀನಿ, ನೀ ಇಲ್ಲಿ ಮನ್ಯಾಗ ಇದ್ದೆ ಅಂತಂದ್ರೆ ಮತ್ತೆ ಅವ್ರು ಹೊಲಕ್ಕೆ ಹೋಗಿ ಓದ್ಬಿಡ್ತಾರ ಅವನ್ನ. ಏನು ಮಾಡ್ತಾರ?
ಬೇಡ.
ಸತ್ತಿದ ಕೋಳಿ ಹೋಯ್ತಾರ? ಏನು ಮಾಡ್ತಾರ?
ಸತ್ತಿದ ಆಟಡನು ಕೋಲು ಬೇಡ.
ಸತ್ಯದ ಕೋಳಿ ಒಯ್ಯನ್ನು ಅಡ್ಯಾಡ ಕೋಳಿ ಬೇಡ ಅಂದ್ಲೆ? ಹೌದಾ? ಸತ್ತಿದ ಕೋಳಿ ಹೋದ್ರೆ ನಡೀತೇನ? ಅಡ್ಯಾಡೋ ಕೋಳಿ ಬೇಕ ನಿಂಗೆ? ಏನು ಮಾಡಕ್ಕೆ ಅಡ್ಯಾಡೋ ಕೋಳಿ ತೊಗೊಂಡು?
ಎತ್ಕೋತೀನಿ, ಆಟ ಆಡಿ ಎತ್ಕೋತೀನಿ.
ಮತ್ತು ಸತ್ತಿದ ಕೋಳಿ ಅವರೇ ಮಾಡೋದ?
ಬೇಕು ನಮ್ಮ.
ಅಲ್ಲ, ಸತ್ತಿದ ಕೋಳಿ ಅವ್ರು ತೊಗೊಂಡು ಏನು ಮಾಡ್ತಾರ ಅದನ್ನ?
ಚೂಜು.
ಸೂಜಿ ಮಾಡ್ತಾರನ?
ಹ್ಮ್.
ಹೌದಾ?
ಹ್ಮ್.
ಸೂಜಿ ಮಾಡಿದ್ರೆ ಏನಾಕತ್ತ ಅವಕ್ಕ?
ಏನಾಗಲ್ಲ.
ಮತ್ತೆ ಬದುಕ್ತಾವ ನಾವು?
ಹಾ.
ಸತ್ತಿದ ಮತ್ತೆ ಬದುಕ್ತಾವ?
ಹಾ ಹಾ.
ಹ್ಞೂ, ಮತ್ತೆ ಏನು ಮಾಡಂದಿ ಮತ್ತೆ ಅವ್ರು ಸತ್ತಿದ ಕೋಳಿ ತೊಗೊಂಡು ಹೋಗಿ? ಹಾಂ, ಸತ್ತಿದ ಕೋಳಿ ತೊಗೊಂಡು ಹೋಗಿ ಏನು ಮಾಡಂದಿ ಅವ್ರಿಗೆ?
ಹಾ. ಚೂಜಿ
ಸೂಜಿ ಮಾಡನ್ಬೇಕ?
ಹ್ಮ್.
ಸೂಜಿ ಮಾಡಿದ್ರೆ
ಅಳುಲ್ಲ.
ಅವ ಸತ್ತ ಬಿಟ್ಟಿರ್ತಾವ, ಮತ್ತೆ ಕೇಳ್ತಾವು.
ಹ್ಮ್. ಯಾವ?
ಅವು ಕೋಳಿ ಅಡ್ಡಾಡು ಕೋಳಿ ಒಯ್ತಾರ ಅವರು.
ಬೇಕು.
ನೀ ಸತ್ತಿದ ಕೋಳಿ ತಗೋರ, ಅಡ್ಡಾಡು ಕೋಳಿ ಅವ್ರು ಒಯ್ತಾರ.
ಹ್ಮ್. ಹಾಗೆ ಅಡ್ಡಾಡಲ್ಲ.
ಅಡ್ಡಾಡೋದಲ್ಲ ಅವು.
ಹ್ಮ್.
ಮತ್ತೆ ಹೆಂಗೆ ಮಾಡೋದು ಅವನು? ಅಡ್ಡಾಡ್ಲಿಕ್ಕೆ ಆತ್ ನೀ ಎತ್ಕೊ ಅಡ್ಡಾಡಕಂತಾಳ.
ಹ್ಮ್.
ಅಡ್ಡಾಡ್ಲಿಕ್ಕೆ ಆತ್ ನೀ ಎತ್ಕೊಂಡು ಅಡ್ಡಾಡಕಂತ. ಹಾಂ, ಅಡ್ಡಾಡು ಕೋಳಿ ಬೇಕು ನಿಂಗೆ? ಸತ್ತಿದ ಕೋಳಿ ಅವ್ರು ಕೊಡೋಣ,
ಹ್ಮ್.
ಕೊಟ್ಟ ಬಿಡೋಣ ಅವ್ರಿಗೆ.
ಹ್ಮ್.
ನಿಂಗೆ ಬೇಡ ಸತ್ತಿದ ಕೋಳಿನೂ ಬೇಡ, ಜೀವಂತ ಕೋಳಿ ಅಷ್ಟೇ ಬೇಕಾ ನಿಂಗೆ?
ಹ್ಮ್. ಹ್ಮ್.
ಅಡ್ಡಾಡು ಕೋಳಿ ಅಷ್ಟೇ ಬೇಕಾ? ಹ್ಞೂ, ಅದು ಫೋನ್ ಹಚ್ತೀಯ ಅವ್ರಿಗೆ? ಹಚ್ಚಿ ಹೇಳ್ತೀಯ ನೀನು? ಹಾಂ, ಮತ್ತು ಸತ್ತಿದ ಕೋಳಿ ಒಯ್ಬೇಡ ಅಂತಂದು ಹೇಳಿ ನಿನ್ನ ಫೋನ್ ಹಚ್ಚಿ ತಗೋ. ಹಜಾರ್ ನೋಡಿ ಫೋನ್ಯಾಗ. ಹಲೋ ಅನ್ನ, ಹಲೋ ಸರ್ ಅನ್ನ, ಅನ್ನ ಒಯ್ಬೇಡ ಸರ್ ಅನ್ನೋರಿಗೆ.
ಬೇಡ.
ಹಾಂ,
ಬೇಡ.
ಜೋರಂಗೆ ಹೇಳಿ ಕೆಲಸ ಅಲ್ದವ್ರಿಗೆ.
ಒಯ್ ಬೇಡ.
ಯಾವ
ಕೋಳಿನ ಒಯ್ ಬೇಡ.
ಯಾವ ಕೋಳಿ ಒಯ್ಬಾರ್ದ?
ಅಡ್ಡಾಡ ಕೋಳಿ.
ಮತ್ತು ಯಾವ ಕೋಳಿ ಒಯ್ ಅಂತ ಹೇಳ್ತೇವೆ ಅವ್ರಿಗೆ?
ಅಡ್ಡಾಡ ಕೋಳಿ ಅಲ್ಲ.
ಅಲ್ಲ, ಯಾವ ಕೋಳಿ ಒಯ್ ಅಂತ ಹೇಳ್ಬೇಕು ಅವ್ರಿಗೆ?
ಸತ್ತಿದ ಕೋಳಿ.
ಸತ್ತಿದ ಕೋಳಿ ಒಯ್ಬೇಕಂತ.
ಹಾ.
ಹ್ಮ್, ಆತಂತ ಆತಂತಾಳ, ಬಿಟ್ಟು ಹೋಕರಂತಾಳ.
ಹಾ.
happy happy.
ಹ್ಮ್. ಹ್ಮ್ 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 ಹ್ಮ್. ಅಪ್ಪಾಜಿ ಕೇಕ್.